ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆನೇ ಅಂತಂದರೆ ಒಂದು ಒಂಬತ್ತು ಗಂಟೆ ಮೇಲೆ ಬಂದೆ. ಯಾಕಂದರೆ ರಾತ್ರಿ ಮಳೆ ಜಾಸ್ತಿ ಆಗಿದ್ದರಿಂದ ಅದು ಪೈಪ್ ಎಳೆಯೋ ಕೆಲಸ ಇತ್ತು. ಅದು ಪೈಪ್ ಎಳೆಯೋಕೆ ಹೋದರೆ ಫುಲ್ ತೇವ ತೇವ ಆಗುತ್ತೆ, ಬದಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಒಂಬತ್ತುವರೆ ಹಂಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದೆ. ಅಮ್ಮನ್ನು ಕರಿಬೋದಿತ್ತು ಜೊತೆಗೆ ಹೆಲ್ಪ್ ಮಾಡೋದಕ್ಕೆ, ಬಟ್ ಈ ನಮ್ಮ ನಾನು ಒಬ್ಬಳೇ ಹೇಳ್ಕೊಬೋದಲ್ವ, ರಿಸ್ಕ್ ಏನಿರಲ್ಲ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹೇಳ್ಕೊಂಡೆ. ಹಂಗೂ ಕಡ್ಡಿ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ರಿಸ್ಕೇ ಆಯಿತು. ನಿಧಾನಕ್ಕೆ ಕೆಲಸ ಮುಗಿಸ್ಕೊಂಡೆ. ಬಿಸಿಲಾಗೇ ಬಿಡ್ತು. ಬಿಸಿಲಾಯಿತು ಅಂದರೆ ಯಪ್ಪ ಕೆಲಸ ಸಾಗದೇ ಇಲ್ಲ ಫ್ರೆಂಡ್ಸ್. ಅಷ್ಟೊತ್ತಿಗೆ ಹಂಗೆ ಕೆಲಸ ಮುಗಿಸ್ಕೊಂಡು ನಡ್ಕೊ ಬರ್ತಾಯಿದ್ದೆ. ನಮ್ಮ ಆಂಟಿ ಮಗನೂ ನಮ್ಮ ಪಕ್ಕದ ಮನೆ ಹುಡುಗಿ ಅವ್ರದ್ದು ತೋಟದಲ್ಲೂ ಕೂಡ ಮಾತೆ ಮುರಿತಾಯಿದ್ರು ಇವತ್ತು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಮಳೆ ಬಂದು ಫುಲ್ ಉಂಟೋಗ್ಬಿಟ್ಟೈತೆ, ಎಲ್ಲ ಮಲ್ಕೊಬಿಟ್ಟೈತೆ ಕಡ್ಡಿ ಅಂತ. ಪಾಪ ಇವ್ರದ್ದು ಕೂಡ ಅದೇ ಥರ ಫುಲ್ಲು ಅರ್ಧಕ್ಕರ್ಧ ಮಲ್ಕೊಬಿಟ್ಟೈತೆ. ಆ ಆಂಟಿ ಟ್ರಿಪ್ಗೆ ಹೋಗೋ ಪ್ಲಾನಲ್ಲಿದ್ದರು. ಟ್ರಿಪ್ ಕ್ಯಾನ್ಸಲ್ ಮಾಡಿಕೊಂಡು ಆಳ್ಗಳು ಯಾರೂ ಸಿಗಲಿಲ್ಲ ಮಾತೆ ಮುರಿಯೋಕ್ಕೆ ಅಂತ ಹೇಳ್ಬಿಟ್ಟು ಅವರೇನೆ ಅವರು ಇನ್ನೊಂದಿಬ್ಬರು ಮೂರು ಜನ ಸೇರಿಕೊಂಡು ಮುರ್ಕೋತಾ ಇದ್ದಾರೆ ಫ್ರೆಂಡ್ಸ್. ಅವ್ರು ಎಷ್ಟು ಗೋಳಾಟ ನೋಡೋಕ್ಕಾಗ್ತಿಲ್ಲ. ಅಯ್ಯೋ ಕೈಲಿಂದ ಹಾಕಿರೋ ಬಂಡವಾಳ ಕಣವ್ವ, ಬಿಟ್ಬಿಟ್ರೆ ಹೋಗುತ್ತೆ, ಟ್ರಿಪ್ ಏನು ಹೋಗ್ಬೋದು, ಏನು ನಾಲ್ಕು ಕೊಯ್ಲು ಮುಗಿಸ್ಕೊಂಬಿಟ್ರೆ ಕೆಲಸ ಮುಗ್ದೋಗ್ಬಿಡುತ್ತೆ, ಕಷ್ಟನೋ ಸುಖನೋ ನಿಧಾನಕ್ಕೆ ನಾವೇ ಮುಗಿಸ್ಕೋತೀವಿ, ಬಿಡಲ್ಲ, ಒಂದಿನ ಪೂರ್ತಿ ಆದರೂ ಪರವಾಗಿಲ್ಲ ಅಂತ ಅವರು ಅದೇ ಬೇಜಾರು ಮಾಡ್ಕೋತಾಯಿದ್ರು. ನಾನು ಕೂಡ ಹಾಗೆ ಹೇಳ್ತಿದ್ದೆ, ನಮ್ಮದು ಬಂದಿದೆಯಲ್ಲ ಕಾಲು ಭಾಗ ಮಲ್ಕೊಬಿಟ್ಟೈತಲ್ಲ, ನಾನು ಅದೇ ಹೇಳ್ತಾ ಇದ್ದೆ, ನಮ್ಮದು ಕೂಡ ಹಂಗೆ ಆಗೈತೆ ಆಂಟಿ, ನಾನು ಕೂಡ ಬಿಡಲ್ಲ, ಕಷ್ಟನೋ ಸುಖನೋ ನಾನು ನಮ್ಮ ಆಂಟಿಯವ್ರ ಜೊತೆ ಸೇರ್ಕೊಂಡು ಮುರ್ಕೊಂಡು ಕೆಲಸ ಮುಗಿಸ್ಕೋತೀವಿ ಅಂತ. ಸೊ ಇವ್ರು ನೋಡಿ ಮುರಿತಾ ಇದ್ದಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅದೆಲ್ಲ ಸ್ಟ್ರೈಟಾಗೇ ಇದ್ದರೆ ಮುರಿಯೋದಕ್ಕೆ ಚೆನ್ನಾಗೇ ಇರುತ್ತೆ. ಹಿಂಗೆ ಮಲ್ಕೊಬಿಟ್ರಂತೂ ಅದನ್ನು ಬಗ್ಗಿ ಎತ್ತಿ ಹಾಕಿ ಮಾಡೋದು ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಹುಡುಗರು ವೀಡಿಯೋ ಮಾಡ್ಕೋತಿದ್ದೀನಿ ಅಂದ ತಕ್ಷಣ ಹಾಯ್ ಫ್ರೆಂಡ್ಸ್ ಅಂತ ಎಲ್ಲರೂ ಹೇಳ್ತಾಯಿದ್ರು. ಅದಾದಮೇಲೆ ಅಷ್ಟೊತ್ತಿಗೆ ಇವ್ರದ್ದು ಕೂಡ ನಾನು ಅಲ್ಲಿ ಹೊಲ್ದತ್ತವೆಲ್ಲ ಮುಗಿಸ್ಕೊಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗದಷ್ಟು ಮುರಿದಾಗಿತ್ತು. ಹಿಂದೆಗಡೆಯಿಂದ ಇನ್ನೊಂದು ಅಂಕಲ್ ಒದ್ರ್ಕೊಂಡು ತುಂಬ್ಕೊಂಬರ್ತಾಯಿದ್ರು. ಮತ್ತು ಮೂಟೆಗಳ್ಗೆ ತುಂಬೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಒಂದೇ ಒಂದು ಆಂಟಿ ಮಾತ್ರ ಒಂದು ನಾಲ್ಕು ಚೀಲ ಮುರ್ಕೊಂಡು ತುಂಬಿಟ್ಟೋಗಿದ್ರು. ಇನ್ನು ಮಿಕ್ದವರೆಲ್ಲ ಲೂಸೇ ಇಟ್ಟಿದ್ರು. ಹಾಗಾಗಿ ಇವ್ರದ್ದೆಲ್ಲ ಲೂಸ್ ಇಟ್ಕೊಂಡು ಅಷ್ಟೊತ್ತಿಗೆ ಅವ್ರ ಮಗ ಕೂಡ ಟೆಂಪೋ ತರಕ್ಕೆ ಹೋಗಿದ್ದ, ಅದು ತುಂಬ್ಕೊಂಡು ಹೋಗ್ಬಿಡೋಣ ಎಲ್ಲರೂ ಇದ್ದಾಗೇನೆ ಅಂತ ಹೇಳ್ಬಿಟ್ಟು. ಫಸ್ಟು ಒಂದಷ್ಟು ಲೂಸ್ ಹಾಕ್ಕೊಂಡು ಮಧ್ಯಕ್ಕೆ ಚೀಲ ಹಾಕ್ಕೊಂಡು ಆಮೇಲೆ ಮತ್ತೆ ಲೂಸ್ ಹಾಕ್ಕೊಂಡು ಅವ್ರವ್ರ ಮನೆ ಹತ್ರ ಕೆಡಿ ಕೊಡ್ತಾರೆ. ನಾನು ಸುಮ್ಮನೆ ಫ್ರೀಯಾಗಿ ನಿಂತ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಪಾಪು ಕರ್ಕೊಂಬರೋ ಪ್ಲಾನಲ್ಲಿದ್ದೆ ಇವತ್ತು. ದೊಡ್ಡಿಗೆ ಹೋಗಿ ಅವ್ರದ್ದೇ ಗಾಡಿ ಇಸ್ಕೊಂಡು ಹೋಗ್ಬಿಟ್ಟು ಪಾಪುನೂ ಕೂಡ ಕರ್ಕೊಂಬಂದೆ. ಪಾಪು ಕರ್ಕೊಬಂದು ಅವ್ರು ಇನ್ನೊಂದು ಅಷ್ಟೊತ್ತು ಲೇಟ್ ಆಗುತ್ತೆ, ಒಟ್ಟಿಗೆ ಹೋಗೋಣ ಇರು ಅಂತ ಹೇಳಿದ್ರು. ನಾನು ಸ್ವಲ್ಪ ತೆಂಗಿನ ಕಡ್ಡಿ ಪೊರಕೆ ಇರಲಿಲ್ಲ, ಕಡ್ಡಿ ಹುರ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಕಡೆ ಸೈಡ್ ಬಂದೆ. ಮತ್ತು ನಮ್ಮ ಮಗ ಅಂತೂ ಪಾಪು ಫುಲ್ ಹಠ ಮಾಡ್ತಿದ್ದೆ, ಎತ್ಕೊ ಅಮ್ಮ ಎತ್ಕೊ ಅಮ್ಮ ಅಂತ ಅಳ್ತಾ ಇದ್ದ. ಆದರೂ ನಾನು ನನ್ನ ಕೆಲಸ ನಾನು ಮಾಡ್ಕೋತಾನೇ ಇದ್ದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಈ ಥರ ಹುರ್ಕೊಂಡ್ರೆ. ಆದರೂ ನೋಡಿ ನಾನು ಹಿಂಗೆ ಹುರ್ಕೋತಾ ಇದ್ದೀನಿ, ಸಂಜೆ ಕೈ ನೋವು ಬರೋದಂತೂ ಗ್ಯಾರಂಟಿ ನನಗೆ. ಅದು ಅಭ್ಯಾಸ ಇರಲ್ಲ ಅಲ್ವಾ, ನೋವಾಗುತ್ತೆ ಅದು. ಅದು ಊರಿಟ್ಕೊಂಡ್ಬಿಟ್ರೆ ನೋಡಿ, ಒಂದು ಸರಿ ಊರಿಟ್ಕೊಂಡ್ರೆ ಅದೆಷ್ಟು ದಿನ ಯೂಸ್ ಆಗುತ್ತೆ ಪೊರ್ಕೆ ಅಂತಂದರೆ ತುಂಬ ದಿನ ಯೂಸ್ ಆಗುತ್ತೆ. ತೆಂಗಿನ ಕಡ್ಡಿ ಪೊರ್ಕೆ ಹುರ್ಕೊಂಡು ಅದನ್ನು ಒಂದಷ್ಟು ಆಯಿತು. ಆದರೂ ಪಾಪು ಕೂಡ ಅಳ್ತಾನೆ ಇದ್ದ. ಹೆಂಗೋ ಸಮಾಧಾನ ಮಾಡಿಕೊಂಡು ಕಡ್ಡಿ ಕೂಡ ಹುರ್ಕೊಂಡು ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.